ಹೆಲೋ ಗೆಳೆಯರೇ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾನಿವತ್ತು ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡ್ತಿದ್ದಾನೆ. ಹಾಗೆ ಸಾತ್ವಿಕ್ ಬಂದಿದ್ದಾನೆ ಅವನು. ಇದು ಅಲ್ಲಿ ನಿಖಿಲ್ನವರ ರೂಮಿಂದ ಇದು ವೈಫೈ ತಂದಿದ್ದಾನೆ, ಮತ್ತು ಟ್ರೈಪೋಡ್ ತಂದಿದ್ದಾನೆ ಅವನದು. ಹಾಗೆ ಈಗ ನಾವು ಜಿಮ್ಮಿಗೆ ಹೊರಟದು. ಇವತ್ತು ಸಾತ್ವಿಕ್ ಜಿಮ್ಮಿಗೆ ಬರೋದಿಲ್ಲ, ಅಲ್ಲಿ ಕೆಳಗೆ ಪಾರ್ಕಿಂಗಲ್ಲಿ ಇರ್ತಾನಂತೆ. ಮತ್ತು ಇನ್ನೊಬ್ಬ ಶರಣ್ ಅಂತ ಹೇಳಿದ್ದಾನೆ, ಅಂದರೆ ನಾನು ಹಳೆ ಜಿಮ್ಮಲ್ಲಿ ಇರಬೇಕಾದ್ರೆ ಒಟ್ಟಿಗೆ ವರ್ಕೌಟ್ ಅವನು ಬರ್ತಾನಂತೆ. ಹಾಗೀಗ ಹೋಗುವ. ನೋಡಿ ಇಲ್ಲಿ, ಇದು ಪ್ರೀ ವರ್ಕೌಟ್ ಮೊನ್ನೆ ಗಿವ್ ಅವೇಲಿ ಸಿಕ್ಕಿದ್ದು. ಇದು ಎಂತ ನಂಗೆ ಅಷ್ಟೇನು ಗೊತ್ತಾಗ್ತಿಲ್ಲ ಇದ್ರದ್ದು ಎಫೆಕ್ಟ್. ಹಾಗೆ ನೋಡಿ ಗೆಳೆಯರೆ, ಸಾತ್ವಿಕ್ ಇಲ್ಲಿದ್ದಾನೆ.
Hi guys.
ಹಾಗೆ.
ಹೇಗಿದ್ದೀರಾ?
ಎಲ್ಲರೂ ಸೂಪರ್ ಇದ್ದಾರೆ ಅಂತ ನೆನೆಸ್ತವೆ. ಹಾಗೆ ಈಗ ಹೋಗುವ, ಶರಣಿಗೆ ವೇಟಿಂಗ್ ಮಾಡ್ತಿದ್ದಾವೆ. ಹಾಗೆ ಇವನದು ಒಳ್ಳೆ ಬಾಡಿ ಇತ್ತು ಗೈಸ್. ಆ್ಯಕ್ಚುಲಿ ಒಂದು ಸಾತ್ವಿಕದ ಒಳ್ಳೆ ಬಾಡಿ ಇತ್ತು. ಈಗ ಅವನು ಹುಚ್ಚರಾಗಿ ಈಗ ಜಿಮ್ಮಿಗೆ ಹೋಗುದಿಲ್ಲ. ಆ್ಯಕ್ಚುಲಿ ಒಂದು ಒಳ್ಳೆ ಜೀನ್ ಮಾತ್ರ.
ಗೈಸ್, ನನಗೆ ಒಂದು ಜಾಬ್ ಆಗಬೇಕು, ಅದಕ್ಕೆ ನಾನು wait.
Job tension ಅಲ್ಲಿ ಇದ್ದಾನೆ. ಜಾಬ್ ಆದ ಮೇಲೆ ಫುಲ್ ಬಾಡಿ ಬಿಲ್ಡರ್. ಹಾಗೆ ಗೈಸ್, ನಾನೀಗ ಪ್ರೀ ವರ್ಕೌಟ್ ತಗೊಳ್ತಿದ್ದಾನೆ. ಆ್ಯಕ್ಚುಲಿ ಇದು ಒಬ್ರೊಬ್ರು ವರ್ಕೌಟ್ ಹಾಕಿಕೊಂಡಿರ್ಬೇಕಾದ್ರೆ ತಿಂತಾ ಕುಡಿತಾ ಇರ್ತಾರೆ. ನಾನು ಈಗಲೇ ಒಂದು ಸ್ಕೂಪ್ ಕುಡಿದೆ, ಯಾಕಂದ್ರೆ ನನಗೆ ಕ್ರಿಯೇಟಿನ್ ಕುಡಿದ್ರೇನೆ ಎನರ್ಜಿ. ನಾಗೆ ಟ್ರೈ ಮಾಡಿದ್ದು, ನಂಗೆ ಎನರ್ಜಿ ಬರೋದಿಲ್ಲ. ಈಗ ಇದು ಒಂದು ಖಾಲಿ ಆಗ್ಬೇಕಂತೇಳಿ ಸುಮ್ಮನೆ ಈಗ ಬೇಗ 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 ಈಗಲೇ ತಿಂದು ಹೋಗುದು, ಕುಡಿದು ಹೋಗುದು. ಗೈಸ್, ಈಗ ಜಿಮ್ಮಿಗೆ ಹೊರಟ್ವಿ. ಹಾಗೆ ಹೋಗುವ ಗೈಸ್. ಗೆಳೆಯರೇ ನೋಡಿ, ನಾನು ಸುಮಾರು ದಿವಸ ಆದ ಮೇಲೆ ಈ ಬೈಕ್ ಬಿಡ್ತಿದ್ದಾನೆ. ಈ ಸಾತ್ವಿಕ್ ಇವತ್ತು ತಂದದ್ದು ಬೈಕನ್ನು. ಹಾಗೆ ಹೋಗುವ ಈಗ ಜಿಮ್ಮಿಗೆ. ಆ ಬೈಕ್ ಬಿಟ್ಟು ಬಿಟ್ಟಿದ್ದು ಫುಲ್ ಸ್ಮೂತ್ ಆಗ್ತಾ ಉಂಟೆ ನಂಗೆ. ಬಾಕಿ ಆಗಿದ್ದಾನೆ ಅಂತ.
ಯಾರು?
ಶರಣ್. ನೋಡಿ ಗೈಸ್, ಅವನ RX ನೋಡಿ. A12 Madikeri ಗಾಡಿ. ಹಾಯ್.
ವೆಯ್ಟ್ ಮಾಡಿ ಮಾಡಿ.
ಲಾಗ್ ಮಾಡ್ತಿದ್ದಾನೆ. ಹಾಯ್ ಮಾಡು ಒಂದು. ಹೋಗುವ. ಗೈಸ್ ನೋಡಿ ಗೈಸ್, ಇದು ನನ್ನ ಕಾಲೇಜ್.
ಯಕ್ಷಿತ್ನ ಕಾಲೇಜ್ ಇದು, ರೇವಾ ಯೂನಿವರ್ಸಿಟಿ.
ಅದು ಇವತ್ತು ಅದು ನಂಗೆ.
ಗೈಸ್, ಬೆಂಗಳೂರಲ್ಲಿ ಅವಸ್ಥೆ ನೋಡಿ ರೋಡ್.
ಫುಲ್ ಧೂಳಾಗಿದೆ. ಯಕ್ಷಿತ್ ರಾಂಗ್ ಸೈಡಲ್ಲಿ ಹೋಗ್ತಿದ್ದಾನೆ ನೋಡಿ. ಇದೇ ಜಿಮ್.
ಬಸ್ಸಿಗೋಸ್ಕರ ನಾನು ಲಾಂಗ್ ಸೈಡ್, ರಾಂಗ್ ಸೈಡ್ ಅಲ್ಲಿ.
ಇದೇ ಯಕ್ಷಿತ್ ಜಿಮ್ ನೋಡಿ.
ಯಕ್ಷಿತ್ ಇದಲ್ಲ, ಯಕ್ಷಿತ್.
ಯಕ್ಷಿತ್ ಹೋಗೋ ಜಿಮ್, ಸಾರಿ. ಎಲ್ಲಿದೆ?
ನೋಡಿ, ಇವನು ಬರೋದಿಲ್ಲ ಜಿಮ್ಮಿಗೆ, ಇವನು ಇಲ್ಲೇ ಇರ್ತಾನಂತೆ. ನಾನು ಮತ್ತೆ ಶರಣು ಹೋಗಿ ಬರ್ತೇವೆ. ಹೋಗುವ ಜಿಮ್ಮಿಗೆ. ನಾನು ಇವ ಸುಮಾರು ದಿವಸದ ಮೇಲೆ ಮೀಟ್ ಆಗುದು ಹಾಗೆ.
ನಿನ್ನ ಫ್ರೆಂಡ್ ಬರೋದಿಲ್ಲ?
ಯಾರು? ಕೃತಿಗೆ? ಅವನು ಬರೋದಿಲ್ಲ.
ಕೃತಿಕ್ ಬರೋದಿಲ್ಲ, ಬರೋದಿಲ್ಲ.
ಕೃತಿಕ್ ನೈಟ್ ನೈಟ್ ಹೋಗುದು ಒಂದು ಜಿಮ್ಮಿಗೆ. ಬೇರೆ ಲಿಫ್ಟ್ ಬಂತು, ವೇಟ್ ಮಾಡ್ತಿದ್ವಿ. Second floor. ಇವನು ಈ ಜಿಮ್ಮಿಗೆ ಫಸ್ಟ್ ಬರೋದು. ಇಲ್ಲಾಂದ್ರೆ ನಾವು ಅಲ್ಲಿ ಬಾಗಲೂರು ಕ್ರಾಸಲ್ಲಿ ಫಿಟ್ನೆಸ್ ಝೋನಿಗೆ ಹೋಗ್ತಿದ್ವಿ. ಅದೀಗ ಯಶ್ ಮ್ಯಾಕ್ಸ್ ಫಿಟ್ನೆಸ್ ಅಲ್ಲ, ಎಂತ ಯಶ್ ಮ್ಯಾಕ್ಸ್? ಹಾಂ, ಅದು ಯಶ್ ಮ್ಯಾಕ್ಸ್ ಎಂಥದ್ದು ಆಗಿದೆ ಅದು. ಬನ್ನಿ ಗೈಸ್. ನೋಡಿ, ಇದೆ ನಮ್ಮ ಜಿಮ್. ಅದಲ್ಲ ಇದು. ಗೈಸ್, ಈಗ ವರ್ಕೌಟ್ ಎಲ್ಲ ಆಯಿತು. ಈಗ ಬಂದ್ವಿ ನೋಡಿ. ಇವರಿಬ್ಬರಿಗೆ ಗೊತ್ತಿಲ್ಲ, ಹಾಗೆ ನಾನು ಪರಿಚಯ ಮಾಡಿಸಿದ್ದು ಹಾಗೆ. ಈಗ ಹೋಗುವ, ರೂಮಿಗೆ ಹೋಗುವ. ಬಾಯ್.
ಯಕ್ಷಿತ್ ಜಿಮ್ ಮುಗಿಸಿ ಎಲ್ಲ ಬಂದ. ಜಿಮ್ ಮುಗಿಸಿ ಸೀದಾ ಬಂದ್ವಿ ರೂಮಿಗೆ. ನೋಡಿ, ಕೃತಿಕಿದ್ದಾನೆ. ಹಾಯ್.
ಗೆಳೆಯರೆ, ನಾವೀಗ ಹೊರಟ್ವಿ ನೋಡಿ. ನಾವಿಬ್ರು ಹೋಗ್ತಿದ್ದೇವೆ. ಕೃತಿಕ್ ನಾಳೆ ಹೋಗ್ತಾನಂತೆ ಮನೆಗೆ, ಅವನಿಗೆ ಅಂತ ಕೆಲಸ ಉಂಟಂತೆ. ಹಾಗೆ ನಾವಿಬ್ರು ಮನೆಗೆ ಅಂದ್ರೆ ಊರಿಗೆ ಹೋಗ್ತಿದ್ದಾನೆ ಕೃತಿಕ್ ನಾಳೆ. ನಿನ್ನೆಷ್ಟೇ ಬಂದದ್ದು ಅವನು. ಈಗ ನಾನು ಮತ್ತೆ ಸಾತ್ವಿಕ್, ಈಗ ನಾನು ನನ್ನ ಚಿಕ್ಕಮ್ಮನ ಮನೆಗೆ, ಇವನು ಇವನ PGಗೆ ಹೋಗ್ತಿದ್ದೇವೆ. ಸರಿ, ಅಲ್ಲಿ ಹೋಗಿ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಬಾಯ್. ನೋಡಿ, ಇದರಲ್ಲಿ ಎರಡು ಕೀ ಉಂಟು, ಒಂದು ಎನ್ಫೀಲ್ಡ್ ಇದು, ಮತ್ತೊಂದು R15 ಇದು. ಇವನು ಯಾವ ಇದು ತಗೊಳ್ತಾನೆ ನೋಡುವ.
ಕಣ್ಣು.
ಎನ್ಫೀಲ್ಡ್ ಇದೆ ತಗೊಂಡ. ಆ್ಯಕ್ಚುಲಿ ಅವನು R15 ಬಿಡಲಿ. ನಾನು ನೋಡಿ ಬ್ಯಾಗ್ ಉಂಟು, ಅದಕ್ಕೆ ನಾನು ಎನ್ಫೀಲ್ಡ್ ಬಿಡ್ತಾನೆ. ನೋಡಿ, ಇವ ರೆಡಿ, ಇವೊಂದಿಷ್ಟೇ ಬ್ಯಾಗ್.
ಗೈಸ್, ಯಕ್ಷಿತ್ ಬಂದ ನೋಡಿ.
ನನ್ನೊಟ್ಟಿಗೆ ಇಷ್ಟು ಬ್ಯಾಗ್ ಉಂಟು ನೋಡಿ. ಸರಿ, ನೋಡು. ಬಾಯ್ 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 ಬಾಯ್. ಈ ಗೆಳೆಯರೇ, ನಾನು ಬೈಕಿಗೆ ಬಂದೆ. ಬೈಕ್ ಸ್ವಲ್ಪ ಡಸ್ಟ್ ಆಗಿದೆ. ಅವನು ನೋಡಿ ಅಲ್ಲಿದ್ದಾನೆ.
ಇಲ್ಲಿ ಸಿಗ್ನಲ್ ಅಲ್ಲಿ ಬಾಕಿ ಆಗಿದ್ದಾವೆ. ಟ್ರಾಫಿಕ್ ನೋಡಿ ಹಿಂದೆ ನೋಡಿ. ಹಾಗೆ ಈಗ ರೀಚ್ ಆದ್ವಿ ನೋಡಿ. ಇಲ್ಲಿ R15 ಉಂಟು, ಅಲ್ಲಿ ಬುಲೆಟ್ ಉಂಟು, ಎನ್ಫೀಲ್ಡ್.
ಅಲ್ಲದೆ ಟಾಟಾ ಕ್ಯಾರು.
ಹಾಗೆ ಸರಿ, ನಾ ಚಿಕ್ಕಮ್ಮನ ಮನೆಗೆ ಹೋಗ್ತೇನೆ ಈಗ. ಹೇಗೆ ಬ್ಯಾಗ್ ಅಂತ ತಗೊಂಡು ಹೋಗೋದು ಅಂತ ಗೊತ್ತಿಲ್ಲ. ಬನ್ನಿ ಬನ್ನಿ ಗೈಸ್, ಈಗ ಹೋಗುವ. ಡೋರ್ ತೆಗಿನಿಯಾ? Hi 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 hi.
Hi hi hi. ಇದ್ಯಾರ Yakshita?
ಹೌದು, ನೀವು ಶರಣ್ ಕರ್ಮಾಜಲ.
ಹಾಯ್ ಗೈಸ್, ನೋಡಿ ನಂದು ಸಹ ಒಂದು ಯೂಟ್ಯೂಬ್ ಚಾನಲ್ ಉಂಟು, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ನಮ್ಮ ವ್ಲಾಗರ್ ಅವರು ಬಂದು ನಮ್ಮ ರೂಮಿಗೆ ಹಾಗೆ ಇದ್ದಾರೆ, ಅವರು ತೋರಿಸಿ ಸ್ವಲ್ಪ.
ಇಲ್ಲಿ ನೋಡಿ ಗೌತಮ್ ಇದ್ದಾನೆ, ಹಾಗೆ ಅಲ್ಲಿ ಸಾತ್ವಿಕ್ ಅಂತ ಹೇಳಿದ್ದಾನೆ.
ಹಾಯ್ ಬ್ರೋ.
ಇಲ್ಲಿ ನೋಡಿ ನಿಖಿಲ್, ಹಾಗೆ ಧನುಷ್ ಇಲ್ಲಿ.
ಇನ್ನೊಮ್ಮೆ ಯಾರು ಮಿಸ್ ಬಂದಿತ್ತಿಲ್ಲ.
ಇವರ ಅಣ್ಣ, ನಿಖಿಲ್ನ ಅಣ್ಣ ಇವರು.
ಈಗ ನೀವು ಎಲ್ಲಿಂದ ಬರುದು?
ನಾವು ಈಗ ಯಲಹಂಕದಿಂದ.
ಹೌದು, ಬ್ಯಾಗ್ ಎಲ್ಲ ತುಂಬಾ ಉಂಟು. ಎಂತ ಕತೆ?
ಹೌದು, ಬ್ಯಾಗ್ ಎಲ್ಲ ತುಂಬ ಉಂಟು ಈಗ.
ಊರಿಗೆ ಹೊರಟದ?
ಹಾಗೆ ನಾಳೆ ನಾನು ಊರಿಗೆ ಹೊರಟದ್ದು.
ನಾಳೆ ಹೊರಟದ? ಈಗ ನಾವು ಅವರಲ್ಲಿ ಸಿಕ್ಕಿದ್ರು,
ಹಾಗೆ ಯಾರು ಇವನು ಬಂದಿದ್ದ ರೂಮಿಗೆ.
ನಾ ಯಲಹಂಕ ಹೋಗಿದ್ದೆ.
ನಮಗೆ ಬಂದಿದ್ರು.
ಹಾಂ, ಹಾಗೆ ಸರಿ ಗೈಸ್, ಇನ್ನು ನೆಕ್ಸ್ಟ್ ಎಲ್ಲಿ ಹೋಗ್ತೇವೆ ಅಲ್ಲಿ ಸಿಕ್ಕುವ.
ಹಾಗೆ ನೆಕ್ಸ್ಟ್ ಈಗ ಹೋಗ್ತೇವೆ, ಸಿಗುವ ನಿಮಗೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಆಗ್ತೇವೆ.
ಬಾಯ್. ಹಾಂ ಸರಿ, ಬಾಯ್.
ಬಾಯ್.
ಗೆಳೆಯರೇ, ನಾನು ಬೆಳಗ್ಗೆಯಿಂದ ಲಾಗ್ ಮಾಡಲೇ ಇಲ್ಲ. ಈಗ ನೋಡಿ ಇವನು ನನ್ನನ್ನು ಬಿಡ್ತಾನೆ. ಈಗ ನಾನೀಗ ಊರಿಗೆ ಹೊರಟದ್ದು. ಹಾಗೆ ಸರಿ, ಸಿಗುವ ಈಗ, ನಾಳೆ ಸಿಗ್ತಾನೆ. ಹಾಗೆ ಗೆಳೆಯರೇ ನೋಡಿ, ಇವನು ನನ್ನ ಬಿಟ್ಟ. ಈಗ ನಾ ಇಲ್ಲಿ ಎಲ್ಚನಲ್ಲಿ ಮೆಟ್ರೋ ಸ್ಟೇಷನ್ಗೆ ಬಂದೆ. ಸರಿ, ನಾನು ಹೋಗ್ತಾನೆ. ಬಾಯ್ ಬಾಯ್ ಬಾಯ್, ಸಿಗಮ್ಮ, ಬಾಯ್. ಗೆಳೆಯರೇ, ಅಣ್ಣನ ರೂಮಿಗೆ ನೋಡಿ ಅಲ್ಲಿ ಕಾರು ಪಾರ್ಕ್ ಮಾಡ್ತಿದ್ದಾನೆ. ಹೋಗುವ ಈಗ ರೂಮಿಗೆ. ಗೆಳೆಯರೇ, ನಾನು ಸುಮ್ಮನೆ ಹಾಲು ತಗೊಳ್ಲಿಕ್ಕಿತ್ತು, ಹಾಗೆ ಈಗ ನಡ್ಕೊಂಡು ಹೋಗ್ತಾ ಇದ್ದಾನೆ. ನೋಡಿ, ಇದು ಮಂಗಳೂರಿನ ಸಿಟಿ ಸೆಂಟರ್ ಮಾಲ್. ಗೆಳೆಯರೇ, ಹಾಲು ತಗೊಂಡೆ, ಈಗ ಹೋಗುವ ಬನ್ನಿ. ಇವತ್ತು ಸ್ವಲ್ಪ ಶಾಪಿಂಗ್ ಇತ್ತು, ಅದಕ್ಕೆ ನಾನು ಡೈರೆಕ್ಟ್ ಮಂಗಳೂರಿಗೆ ಬಂದದ್ದು ಅಣ್ಣನ ಹತ್ರ. ಮತ್ತೆ ನಾನು ಮತ್ತೆ ಅಣ್ಣ ಮನೆಗೆ ಹೋಗ್ತೇವೆ ಇಲ್ಲಿಂದ. ಹಾಗೆ ಒಂದು ಫಂಕ್ಷನ್ ಉಂಟು ಗೈಸ್, ನಾನು ಈಗ ಹೇಳುದಿಲ್ಲ, ನಿಮಗೆ ಗೊತ್ತಾಗ್ತದೆ. ಇದು ನೋಡಿ ಐಡಿಯಲ್ ಕೆಫೆ, ಮಂಗಳೂರದ್ದು ಫೇಮಸ್ ಐಸ್ ಕ್ರೀಮ್ ಇದು. ಮತ್ತೆ ಪಬ್ಬಸ್.
ಗೈಸ್, ನಾ ಈಗ ಸಿಟಿ ಸೆಂಟ್ರಿಗೆ ಬಂದಿದ್ದೆ. ಅಣ್ಣನಿಗೆ ಸಲೂನಿಗೆ ಹೋಗ್ಲಿಕ್ಕಿತ್ತು. ಹಾಗೆ ಈಗ ಶಮಂತ್ ಬರ್ತಾನಂತೆ, ಅದಕ್ಕೆ ಈಗ ಕೆಳಗೆ ಬಂದೆ. ಬಂದ ಗೈಸ್ ನೋಡಿ. ಹೌದ್ಯಾ? ಬ್ಯಾಂಗ್ಳೂರಿಂದಲೇ. ಹಾ. ನೋಡಿ ಗೈಸ್, ಪಾರ್ಕಿಂಗ್ ಇಲ್ಲ, ಅದಕ್ಕೆ ಇಲ್ಲಿ ನಿಲ್ಲಿಸಿದ್ದೇವೆ. ಹಾಗೆ ಹಾಯ್ ಮಾಡಿ ಒಂದು ವ್ಲಾಗಿಗೆ. ಹಾಯ್ ಮಾಡ್ಯಾ?
Villain look.
Full ಗಡ್ಡೆಲ್ಲ ತೆಗ್ದಿದ್ದಾನೆ ಗೈಸ್ ನೋಡಿ.
ಗಡ್ಡದಲ್ಲ, ವಿಲನ್ ಲುಕ್.
ಹೌದಾ? ಎಂತ ಲುಕ್?
Villain look.
Villain look. ಬಾಪೋಯ್.
Helmet ತಗೊಂಡು.
ಹಾ. ಗೈಸ್, ನಾನು ಅಣ್ಣನಿಗೆ ವೇಟ್ ಮಾಡ್ತಿದ್ದಾನೆ. ಅಣ್ಣ ಅಲ್ಲಿ ಸಲೂನಿಗೆ ಹೋಗಿದ್ದಾನೆ. ಹಾಗೆ ನಾನೀಗ ಶಮನ್ನೊಟ್ಟಿಗೆ ಹೊರಗೆ ಹೋಗಿ ಬಂದೆ, ಸ್ವಲ್ಪ ಕೆಲಸ ಇತ್ತು. ಈಗ ಅದಕ್ಕೆ ಈಗ ಒಂದು ಜ್ಯೂಸ್ ಆರ್ಡರ್ ಮಾಡಿದ್ದಾನೆ. ಹಾಗೆ ಅದಕ್ಕೆ ಈಗ ವೇಟ್ ಮಾಡ್ತಿದ್ದಾನೆ. ಸರಿ, ಈಗ ಜ್ಯೂಸ್ ಕುಡಿದು ಮತ್ತೆ ಹೋಗ್ತಾನೆ ಅಣ್ಣನ ಹತ್ರ. ಹಾಗೆ ಸರಿ ಗೈಸ್, ಜ್ಯೂಸ್ ಬಂತು, ಈಗ ಕುಡಿಯುವ. ಗೈಸ್, ನಾನು ವೇಟ್ ಮಾಡ್ತಿದ್ದೇನೆ. ಸಲೂನ್ ಇದೆ, ಹೆವೆನ್ ರೋಸ್. ಇಲ್ಲಿ ಕೂತ್ಕೊಂಡು ವೇಟ್ ಮಾಡ್ತಿದ್ದಾನೆ. ಈ ಹುಡುಗಿಯರಿಗೆ ಬೇಕಿರೋದೆಲ್ಲ ಉಂಟು ಇಲ್ಲಿ. ಹುಡುಗಿಯರು ಇದನ್ನೆಲ್ಲ ಹಾಕಿ ಮುಖನೇ ಚೇಂಜ್ ಮಾಡಿ ಬಿಡ್ತಾರೆ. ಗೈಸ್, ನಾನು ರೂಮಿಗೆ ಬಂದೆ ಗೈಸ್. ನನಗೆ ಅಲ್ಲಿ ಸಾಕು ಸಾಕಾಯ್ತು ಕೂತು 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 ಸಲೂನಲ್ಲಿ. ಅದಕ್ಕೆ ನಾನೀಗ ರೂಮಿಗೆ ಬಂದೆ. ಹಾಗೆಲ್ಲ ಕತೆ ನೋಡಿ. ನಂದು ಎಲ್ಲ ಇಲ್ಲಿ ಉಂಟು. ಎಲ್ಲ ಒಟ್ರಾಸಿ ನಾನೇ ಹಾಕಿದ್ದು. ಇದೆಲ್ಲ ನಂದೇ ಡ್ರೆಸ್. ಗೈಸ್, ಇದೆಲ್ಲ ಡೇಟ್ ಆಗಿದೆ ನೋಡಿ. 4th April 2023 to 4th October 2023. ಇದಾಯ್ತಾ? ಇದೆಂತ? ಅಂಜೂರ್. ಅದಾಯ್ತಾ? ನೆಕ್ಸ್ಟ್ ಇದು ನೋಡಿ, ಬಾದಾಮ್ ಫುಲ್ ಪ್ಯಾಕೆಟ್ ಉಂಟು. ಇದು ಸಹ ಡೇಟ್ ಆಗಿದೆ. ಇವನು ಸುಮ್ಮನೆ ತಂದಿಡೋದಷ್ಟೇ ಶೋಕೇಶಿಗೆ ಇಡಲಿಕ್ಕೆ. ಅದು ಸಹ ಡೇಟ್ ಆಗಿದೆ. ಇದು ನೋಡಿ, ವಾಲ್ನಟ್, ಇದು ಸಹ ಡೇಟ್ ಆಗಿದೆ ನೋಡಿ. ಇದು ಪ್ಯಾಕೆಟ್ ಓಪನ್ನೇ ಮಾಡಲಿಲ್ಲ ನೋಡಿ. ಈ ವಾಲ್ನಟ್ ಇದು ಓಪನ್ ಮಾಡಿದ್ದಾನೆ ಸ್ವಲ್ಪ ದಿನದದು, ಇದು ಸಹ ಡೇಟ್ ಆಗಿದೆ. ಇದು ಕ್ಯಾಶಸ್, ಕ್ಯಾಶಸ್ ಖಾಲಿಯಾಗಿದೆ, ಬಟ್ ಅದು ಸಹ ಡೇಟ್ ಆಗಿದೆ. ಅದು ಆದರೆ ನಾ ಕ್ಯಾಶಸ್ ಈಗ ಸ್ವಲ್ಪ ತಿಂದೆ, ಎಂತ ಆಗೋದಿಲ್ಲ ಬಿಡಿ. ಹಾಗೆ ಗೈಸ್, ನಾವು ಮನೆಗೆ ಹೊರಟ್ವಿ. ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಿದ್ದಾನೆ, ಈ ವ್ಲಾಗ್ ಎಂಡ್ ಮಾಡ್ತಿದ್ದಾನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಬಾಯ್.